ನಿನ್ನ ಬಾಯಲ್ಲಿ ನೀನ ಅಂತೀಯ ಮಾಡಿದ ಮಕ್ಕಳು ಹುಟ್ಟ್ಯಾರ ಕೊಟ್ರೆ ದಿಮ್ ಬಿಡ್ತಾನಂದಾನ.
ಹಾ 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 ಹೌದಾ?
ಕೇಳ್ರಿ, ನಾ ಕೊಡ್ತೇನೆ.
ಇದಕ್ಕೇನಂದ್ರಿ ಕಮಿಟಿ ಗುರುಗಳ?
ಯಾಕ್ರೆ ಹಂಗ ಅಟ್ ಕೆಪಾಸಿಟಿ ಇದ್ರೆ ಮಾತಾಡ್ಬೇಕಲ್ಲ, ಮತ್ತೆ ಇಲ್ದ್ರೆ ಯಾಕೆ ಮಾತಾಡ್ತೀಯ? ಬೇಕಲ್ಲ. Hello hello. ನೀಲಕಂಠನಾದ ಶಿವನಿಗೆ ನಮಸ್ಕಾರ, ರಕ್ಷಣೆ ಮಾಡುವ ವಿಷ್ಣುಗ ನಮಸ್ಕಾರ.
ಬಾಳ ಹಾಡುದಿಲ್ಲ, ಹಾಡೋದು ಬಾಳ ಸ್ವಲ್ಪ ಕೇಳ್ಕೊಬೇಕು ಹಂಗ.
ಎನ್ನ ಹೆಚ್ಚಂತ ಹಾರಾಡ ಬ್ಯಾಡ,
ಹಲೋ. ಎನ್ನ ಹೆಚ್ಚಂತ ಜಿಗದಾಡ ಬ್ಯಾಡ,
ಎನ್ನ ಹೆಚ್ಚಂತ ಜಿಗದಾಡ ಬ್ಯಾಡ,
ಎನ್ನ ಹೆಚ್ಚಂತ ಹಾರ್ಯಾಡ ಬ್ಯಾಡ,
ತಿಳಿದ ಹೋಗಲಿ ನಿಮ್ಮ ತಿಂಡಿ.
ನನ್ನ ಕೈಯಾಗ ಹಾಕತಿ ಹೆಂಡಿ, ನನ್ನ ಕೈಯಾಗ ಹಾಕಿ ಹೋದಿ ಹೆಂಡಿ, ನನ್ನ ಕೈಯಾಗ ಹಾಕತಿ ಹೆಂಡಿ, ನಿನ್ನ ಹಾಕಿಸಿ ಕಳಸಿನ ಹೆಂಡಿ.
ಎನ್ನ ಹೆಚ್ಚಂತ ಜಿಗದಾಡ ಬ್ಯಾಡ, ಎನ್ನ ಹೆಚ್ಚಂತ ಜಿಗದಾಡ ಬ್ಯಾಡ, ಎಷ್ಟರ ಐತಿ ನಿನ್ನ ತಿಂಡಿ. ನನ್ನ ಕೈಯಾಗ ನನ್ನ ಕೈಯಾಗ ಹಾಕತಿ ಹೆಂಡಿ, ನನ್ನ ಕೈಯಾಗ ಹಾಕಿ ಹೋದಿ ಹೆಂಡಿ, ನನ್ನ ಕೈಯಾಗ ಹಾಕತಿ ಹೆಂಡಿ, ನಿನ್ನ ಹಾಕಿಸಿ ಕಳಿಸಿ ನಿನ್ನ ಹೆಂಡಿ.
ಆ ಎನ್ನ ಹೆಚ್ಚಂತ ಹಾರಾಡಬ್ಯಾಡ,
ಎನ್ನ ಹೆಚ್ಚಂತ ಜಿಗದಾಡ ಬ್ಯಾಡ,
ತಿಳಿದ ಹೋಗಲಿ ನಿಮ್ಮ ತಿಂಡಿ. ನನ್ನ ಕೈಯಾಗ ಹಾಕಿ ಹಾದಿ ಹೆಂಡಿ, ನಿನ್ನ ಹಾಕಿಸಿ ಕಳಿಸಿನ ಹೆಂಡಿ.
ಹೌದಾ?
ನನ್ನ ಕೈಯಾಗ ಹಾಕಿ ಹಾದಿ ಹೆಂಡಿ, ನಿನ್ನ ಹಾಕಿಸಿ ಕಳಸಿನ ಹೆಂಡಿ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ಜಿಗದಾಡ ಬ್ಯಾಡ, ಎಷ್ಟರ ಐತಿ ನಿನ್ನ ತಿಂಡಿ. ನನ್ನ ಕೈಯಾಗ ನನ್ನ ಕೈಯಾಗ ಹಾಕತಿ ಹೆಂಡಿ, ನನ್ನ ಕೈಯಾಗ ಹಾಕಿ ಹೋದಿ ಹೆಂಡಿ ಹೆಂಡಿ ಹೆಂಡಿ, ನನ್ನ ಕೈಯಾಗ ಹಾಕತಿ ಹೆಂಡಿ ಹೆಂಡಿ, ನನ್ನ ಕೈಯಾಗ ಹಾಕತಿ ಹೆಂಡಿ.
ಆ ಹೆಣ್ಣ ಹೆಚ್ಚಂತ ಯಾವ ಮಾಡಿದರ ಕಸಿನ ನಿನ್ನ ರಾಡಿ. ಕವಜಲ್ಗಿ ಹೊಡೆದನ ಕಡತಕ ಶಿಕಾರ ತೀರಿ ಒದ್ದಾಡಿ. ಆ ಹೋಗತೀರಿ ಒದ್ದಾಡಿ,
ಹೋಗತ್ತೀರಿ ಒದ್ದಾಡಿ,
ನೀವು ಹೋಗತೀರಿ ಒದ್ದಾಡಿ,
ಹೋಗತ್ತೀರಿ ಒದ್ದಾಡಿ.
ಗಟ್ಟುಳ ಮಾವ ಗಂಟ ಬಿದ್ದರ,
ಏಟುಳ್ಳ ಮಾವ ನಿಮಗ ಗಂಟ ಬೇತ್ತರ,
ಏಟ ಮಾವ ನಿಮಗ ಗಂಟ ಬಿದ್ದರ,
ಪಚ್ಚಿ ಮಾವ ನಿಮಗ ಗಂಟ ಬೇತ್ತರ.
ಹೇಳದ ವಾದಿರೋ ನನ್ನ ಕೈಯಾಗ ಹಾಕಿ ಹಾದಿ ಹೆಂಡಿ, ನನ್ನ ಕೈಯಾಗ ಹಾಕಿ ಹಾದಿ ಹೆಂಡಿ, ನನ್ನ ಕೈಯಾಗ ಹಾಕಿ ಹಾದಿ ಹೆಂಡಿ, ನಿನ್ನ ಹಾಕಿಸಿ ಕಳಿಸಿನ ಹೆಂಡಿ.
ನಾಡು ನಾಡಿನ ಕನಕನದಲ್ಲಿ, ನಾಡು ನಾಡಿನ ಕನಕನದಲ್ಲಿ ಬೆಳಗಿದೆ ನಮ್ಮಯ ದೇಶ. ಜಯ ಜಯ ಹೇ ಜಯ ಜಯ ಹೇ ಭಾರತ ದೇಶ.
ಜಯ ಜಯ ಹೇ ಭಾರತ ದೇಶ, ಜಯ ಜಯ ಹೇ ಭಾರತ ದೇಶ, ದೇಶ ಜಯ ಜಯ ಹೇ ಭಾರತ ದೇಶ.
ಹೌದು ಹೌದು.
ಅದಕ್ಕ ಆತ್ಮೀಯ ಸಭಾ ಪಂಡಿತರಲ್ಲಿ ಸಹ ಏನ್ ಹೇಳ್ತಾ ಇರ್ತಾನೆ,
ಹಾ ಹಾ ಏನಾತ್ರಿಪ್ಪ ಮಾತ?
ನಮ್ಮ ಸರಜೋಡಿ ಕಲಾವಂತರು, ಹಿರಿ ಕಲಾವಂತರು, ತಿಳಿದವರು ಜ್ಞಾನಿಗಳ ಒಂದು ಮಾತು ಹೇಳ್ಯಾರ.
ದೊಡ್ಡವರು ದೊಡ್ಡ ಶಾನ್ಯ ಏನತ್ತ?
ಇನ್ನು ಉಳ್ಕಾದ ಮಾತೆಲ್ಲ ಒಟ್ಟಾಡಿಗೆ ಇರ್ಲಿ, ಆದ್ರೆ ಅವ್ರು ಮಾತಾಡತಕ್ಕಂಥ ಒಂದು ಮಾತು ಹೇಳ್ಯಾರು.
ಹಾ ಹಾ ಮತ್ತೆ ಮಾತ ಏನಾತ್ರಿಪ್ಪ?
ಏನ್ ಹೇಳ್ಯಾರ ಗೊತ್ತೈತನ?
ಹಾ ಹಾ
ಆ ಪಾಂಡುರಾಜನ್ ಹೆಂಡತಿ ಪಾಂಡವರು ಹುಟ್ಟಬೇಕಾರ ಮಂತ್ರ ವಿದ್ಯೆದಿಂತ್ರ ಹುಟ್ಟ್ಯಾರು.
ಕುಂತಿದೇವಿ ಹಾ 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 ಬರ್ಕೋರಿ,
ಕಮಿಟಿ ಗುರುಗಳ ಇಲ್ಲಿ ಲಕ್ಷ ಇಡ್ರಿ, ಇದು ಸಾಮಾನ್ಯ ವಿಷಯ ಇಲ್ರಿ.
ಹೌದು.
ಏನ ಪಾಂಡವರು ಹುಟ್ಟಬೇಕಾರ ಮಂತ್ರ ವಿದ್ಯೆದಿಂತ್ರ ಹುಟ್ಟ್ಯಾರ.
ಹಾ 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 ಹೌದು.
ಏನ ಒಂದೊಂದು ಮಂತ್ರ ವಿದ್ಯೆದಿಂತ್ರ ಹುಟ್ಟ್ಯಾರು, ನಿನ್ತೆ ಗಂಡಸ್ತಾನ ಇದ್ದಿರ್ಕಿಲ್ಲ.
ಹಾ ಹಾ
ಮಂತ್ರ ವಿದ್ಯೆದಿಂತ್ರ ಪಾಂಡವರು ಹುಟ್ಟ್ಯಾರ.
ಹಾ ಹಾ
ವೀರ್ಯದಿಂತ್ರ ನನ್ನ ಮಾಡಿದಾಗನ ಪಾಂಡವರು ಹುಟ್ಟ್ಯಾರ ಅನ್ನುವಂಗ ನೀ ಕೊಟ್ರ
ಕ್ವಾಟ್ರ ದಿಮ್ಮ ಬಿಡ್ತಂದಾರ.
ದಿಮ್ಮ ಬಿಟ್ಟು ಹೊಕ್ಕನಂದಾರ.
ಹಾ ಹಾ ಹೌದು.
ಏನ ದಿಮ್ಮ ಬಿಟ್ಟು ಹೊಕ್ಕನಂದಾರ.
ಹಾ ಹಾ
ಒಟ್ಟ ಅವ್ರ ದಿಮ್ಮ ಬಿಟ್ಟು ಹೋಗೋದು ಕರೆ ಆದ್ರ ಒಪ್ಕೊಂಡ್ರ ಇದಕ್ಕ ಒಟ್ಟ ಹಂಗ್ ಮಾಡಿದಾಗ ಅಲ್ಲ, ವೀರ್ಯದಿಂತ್ರನ ಅವ್ರು ಹುಟ್ಟ್ಯಾರ ಅನ್ನೋ ಪುರಾಣ ಕೊಡ್ತಾನ.
ಹಾ ಹೌದು. ಹಾ ಹಾ ಹೌದು.
ಒಟ್ಟ ಯಾರು ಎಷ್ಟು ಶಾಣ್ಯಾರ ಅನ್ನೋದು ಇಲ್ಲೇ ತಿಳ್ಕೊಕತಿ ಅಲ್ಲ.
ಮಾಸ್ತರ್ ಅವ್ರು ಹಾಕಿ ನೋಡು.
ಶಿವಸ್ಥಾನದಾಗ ನಾನ ಶಾಣೆ ಅನ್ನಬಾರ್ದು ಯಾವಾಗ.
ಹಾ ಹಾ ಹೌದು.
ಏನ ಅದಕ್ಕ ನಾ ಏನ್ ಹೇಳಿನಿ, ಎಲ್ಲಾರು ಮಾಡಿದಂಗ ಮಾಡ್ರಿ ಹೆಸರು ಹಂಗಿಲ್ಲ.
ಏನ? ಹಾ ಹಾ
ಎಲ್ಲಾರ್ ತೆಕ್ ಇಲ್ರ ಇರ್ಲಾರ್ದಂತ ಕೌಜಲಗಿ ಮಾವು ತೆಕ್ ಇರ್ತೈತೆ ಅಂತ.
ಆ ಮಾವು ಬೇಕ.
ಏನ ನಿನ್ನ ಬಾಯಿನ ನೀನ ಮಾತಾಡಿ ನೋಡಿ, ಯಾವ ಮನುಷ್ಯಾಗ ಸೊಕ್ಕ ಅಂದ್ರೆ ಹೆಂಗಿರ್ತೈತಿ ನೋಡಿ.
ಹೌದು. ಹಾ ಹಾ
ಸೊಕ್ಕ ಮುರಿಯಾಕ ಭಗವಂತ ಹೆಂಗ್ ಬರ್ತಾನೋ ಗೊತ್ತಿಲ್ಲ.
ಹೌದು ಹೌದು. ಹಾ ಹಾ
ಏನ ಸೊಕ್ಕ ಮುರಿಯಾಕ ಭಗವಂತ ಹೆಂಗ್ ಬರ್ತಾನೋ ಗೊತ್ತಿಲ್ಲ.
ಗೊತ್ತಿಲ್ಲ.
ನಿನ್ನ ಬಾಯಿನ ನೀನ ಅಂದಿ ಮಾಡಿದ ಮಕ್ಕಳು ಹುಟ್ಟ್ಯಾರ ಕೊಟ್ರೆ ದುಮ್ ಬಿಡ್ತಾನಂದಾನ.
ಹಾ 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 ಹೌದು.
ಕೇಳ್ರಿ, ನಾ ಕೊಡ್ತೇನೆ.
ಇದಕ್ಕೇನಂದ್ರಿ ಕಮಿಟಿ ಗುರುಗಳ?
ಯಾಕ್ರೆ ಹಂಗ ಅಟ್ ಕೆಪಾಸಿಟಿ ಇದ್ರೆ ಮಾತಾಡ್ಬೇಕಲ್ಲ, ಮತ್ತೆ ಇಲ್ದ್ರೆ ಯಾಕೆ ಮಾತಾಡ್ತೀಯ?
ನೀವು ಆಡ್ರ ಅಲ್ಲಿ.
ಬೇಕಲ್ಲ? ಆ ಅಲ್ಲ ಅಲ್ಲ ಅಲ್ಲ, ಏ ಗುರುಗಳ, ನಾ ತಪ್ಪು ಮಾತಾಡತನು?
ತಮ್ಮ ಇನ್ನೆಲ್ಲ ಅಂತ ತಪ್ಪಲ್ಲ.
ಹಾ,
ಜಗತ್ತಿಗೆ ವಿರುದ್ಧ ಆಗದ. ಯೂರಿಯಾ ಬಿಟ್ಟವ್ರು ಹುಟ್ಟಿಲ್ಲ ಪಂಡ್ರವ್ರ, ಯೂರಿಯಾದಿಂದ ಹುಟ್ಟಿಲ್ಲ ಅವ್ರ.
ಪುರಾಣ ಕೊಡಂದಾರು ಪುರಾಣ ಕೊಡ್ತಾನ.
ಯಾಪ ಪುರಾಣ ಕೊಡದ ಮಗನ ಅವ್ನು ಕೇಳವನು
ಅಲ್ಲ ಅಲ್ಲ, ಪುರಾಣ ಕೊಡಂದಾರು ಕೊಟ್ಟ ದಿನ ಬಿಡ್ತಾನಂದಾರು ಪುರಾಣ ಕೊಡ್ತಾನ.
ಹಲೋ ಹಂಗ ಹಂಗ ಮಾತಾಡ್ಬೇಕು.
ಸರ್, ನಾ ಹೇಳ್ದಂಗೆ ಕೇಳ್ತೀರಿ ಸರ್?
ಇವ್ ನಮ್ಮ ಮಾವ, ಅವ್ ನಮ್ಮ ಮಾವ.
ಒಂದೇ ನಿಮಿಷ, ಎಲ್ಲರೂ ಸೈಲೆಂಟ್ ಇರ್ಬೇಕು.
ಮಾತಾಡ್ರಿ ಮಾತಾಡ್ರಿ ನೀವು.
ಈಗ ಟೈಮಿಂಗ್ ಇಲ್ಲ.
ಶಾಂತ ಹಂಗ ಮಾತಾಡ್ಬೇಕ.
ಇದನ್ನ ಮತ್ತೊಂದು ಕನ್ನಡದಾಗ ತೋರಿಸ್ರಿ.
ಅಲ್ಲ, ಹವಾ ಮೇಂಟೈನ್ ಮಾಡಂಗಿಲ್ಲ ಇಲ್ಲ ಬೇರೆ.
ಅಲ್ಲ,
ನನ್ನ ಮುಂದ ನನ್ನ ಮುಂದೆ ಹವಾ ಮೇಂಟೈನ್ ಮಾಡಂಗಿಲ್ಲ ಇಲ್ಲ ಬೇರೆ.
ಯಾಕಂದ್ರೆ
ಇದೇನ್ ಸಿಟ್ಟು ಅಲ್ಲ, ಏನ್ ಯಾವ ಅಲ್ಲ ನಮ್ದು, ಅವ್ರ ಮ್ಯಾಲ ಏನ್ ಬೇರೆ ಬೇರೆ ಇಲ್ಲ, ವಿಷಯಕ್ಕೆ ವಿಷಯ ಅಷ್ಟ.
ನೋಡ್ರಿ, ಅದು ನಮಗೂ ಗೊತ್ತಿದ್ದ ವಿಷಯ ಇದೆ.
ಹಾ,
ನಾವೆಲ್ಲ ಗೊತ್ತಿದ್ರು ಯಾಕೆ ಎಲ್ಲಾರ್ದು ಯಾಕೆ ಇಬ್ಬರದು ಕೇಳ್ತವಪ್ಪ ಅಂದ್ರ ಯಾರು ಹೇಳ್ ಶಾಣೆ ನಮಗೂ ಗೊತ್ತಾಕೈತಿ
ನಂದು ನಾ ಹೇಳತ್ತೀನಿ ಗೊತ್ತೈತ್ರಿ ಇಲ್ಲಿ. ನಾ ಒಂದ್ ಮಾತು ಹೇಳ್ತ, ನಿಮ್ಮ ಕೆಲಸ ಏನ ಇಬ್ಬರನ್ನು ಸಮಾಧಾನ ಮಾಡಿ ಕಳ್ಸೋದ್ ನಿಮ್ ಕೆಲಸ.
ಅಷ್ಟೇ ಡ್ಯೂಟಿ.
ನೀವು ಮಾಡಾತ್ತೀರಿ, ನಾ ತಪ್ಪನಾತಿಲ್ಲ ಅದಕ್ಕ, ನಿಮಗ ನಾ ತಪ್ಪನಾತಿಲ್ಲ.
ಆಗಿಲ್ಲ.
ದಿಮ್ಮ ಬಿಟ್ಟು ಹೋಗ್ಕ ನಾನು ಶಬ್ದ ಬಾಯಲ್ಲಿ ಬರಬಾರ್ದ.
ಎಲ್ಲಾರು ಹ್ಞೂ ಅಂದ್ರೆ ಹ್ಞೂ,
ದೊಡ್ಡವ್ರ ಹಳಿ ಎತ್ತ ಹೊಳ್ಯಾಗ ಓಡಾರ ದೊಡ್ಡವ್ರ, ನಾ ಮಾತಾಡ್ಬೇಕಂಗ ಬಿಸಿರಾಗತ್ ನನ್ ದಿನ.
ಎಲ್ಲಾರು
ಏನ ಪವರ್ ನಾ ಮಾತಾಡ್ಬೇಕಂಗ.
ಎಲ್ಲ
ಈ ಯಾವ ಮುಪ್ಪಿನ ವಯಸ್ಸಕ್ಕೆ ಇವ್ರಿಗೆ ಯಾಕ
ನೋಡ್ರಿ, ಹದಿನೆಂಟು ಪುರಾಣ ಅಂದ್ರ ಸಮುದ್ರ.
ಒಪ್ಪಿಗಿರಿ? ನಮಗ್ ನಮಗ್ ಗೊತ್ತೇ ಇಲ್ಲ.
ಅವಂದು ಒಪ್ಪರೆ ಬಕ್ಷಿ ನೀರು ಕುಡಿದಿರ್ಬಹುದು,
ಹಾ,
ನೀವೊಂದಪ್ಪ
ನೀವೊಂದು ಒಪ್ಪರೆ ಬಕ್ಷಿ ನೀರು ಕುಡ್ದಿ.
ನಾವ್
ಆದ್ರ ಈ ವಿಷಯ ನಿನ್ನ ಬೊಗ್ಸಾಗ ಬಂದದ, ಆ ವಿಷಯ ಅವನು ಇದ್ರ ಬೊಗ್ಸಾಗ ಬಂದದ. ನಡುವು ಏನೈತೆ ಅನ್ನೋದು ಅವನಿಗೂ ಗೊತ್ತಿಲ್ಲ, ದಯವಿಟ್ಟು ನಿನಗೂ ಗೊತ್ತಿಲ್ಲ. ನಿನ್ನ ಕಡೆ ಏಟೈತ್ಲ ಅಷ್ಟೇ ಹೇಳ್ಬೇಕಲ್ಲ.
ಸೊಮ್ಮನ ಸಾರಿ ಹೇಳ್ತಾರೆ.
ಅಲ್ಲ ಕರೆಕ್ಟ್ ಐತ್ರಿ ನೀವು ಮಾತಾಡ. ಆ ಬೊಗಸ್ ಕುಡಿಬೋದು, ನಾ ಏನ ಬೊಗಸೆ ಕುಡ್ದಿಲ್ರ, ಅರ್ಧ ಬೊಗಸ್ ಕುಡ್ದನ್ ಈಗ.
ಅಲ್ಲಲ್ಲ,
ಆದ್ರ ದಿಮ್ಮ ಬಿಟ್ಟು ಹೋಗ್ಕೋನು
ಅಂಥದೆಲ್ಲ ಮಾತಾಡಬಾರ್ದು.
ಮತ್ತ ಅದನ್ನ ಹೇಳ್ಲೆ
ಸೊಕ್ಕಿನ
ನಾವ ಶಾಣ್ಯರ್ ಅಂತೇಳಿ ಹದಿನೆಂಟು ಪುರಾಣದೊಳಗೆ ಯಾರು ಮಾತಾಡ್ತಕ್ಕದ್ದಲ್ಲ.
ಪರಿಸ್ಥಿತಿ ಏನಾಕತ್? ದಿಮ್ಮ ಕಸ್ ಈಗ ನಾ ಬಿಡಂಗಿಲ್ಲಪ್ಪ ಹಂಗಾರ ದಿಮ್ಮ ಕಸ್ಕೊಂಡ್ ಕಳ್ಸಿರೋ ಪರಿಸ್ಥಿತಿ ಏನಾಕತಿ?
ಸೊಕ್ಕಿಲ್ಲ ಇವು ಮಾತಾಡ ಸೊಕ್ಕಿಲ್ಲ, ಅವು ಮಾತಾಡಂಗಿಲ್ಲ. ಒಂದ ಮಾತ ನನಗೆ ಒಂದು ಜಗತ್ಗ
ಪರಿಸ್ಥಿತಿ ಏನಾಕತಿ?
ಅದನ್ನ ಏನಿಲ್ಲ,
ಹಾ,
ಬೋಕೊಡು.
ಜರ ಮತ್ತೊಂದು ಕಣದೊಳಗೆ ನೀವು ಇಬ್ರು ಕೂಡಿದ್ರ
ಇನ್ನೇನ್ ಇಟ್ರ ಮ್ಯಾಲಿದ ಶಿವಾಯನ ಮನ.
ಅಲ್ಲ ಅಲ್ಲ ಅಕಸ್ಮಾತ್ ಇನ್ನೊಂದು ಕಣದೊಳಗೆ ನೀವು ಇಬ್ರು ಎಲ್ಲಾರು ಕೂಡಿದ್ರ ನಾ ಹೇಳ್ತಿಲ್ಲ,
ಇಂತಾವ್ ಎಷ್ಟೋ ಕಣದಾಗ ಕಾಲು ಬೇಸ್ಕೊಂಡ್ ಬಿಟ್ಟು ನಾವ್ ಎಲ್ಲಾರ್ನು
ನಾ ಹೇಳೋದ್ ಕೇಳ ಮೊದ್ಲ.
ಎಷ್ಟೋ ಕಣದಾಗ.
ಹಾ ಹಾ ಇಲ್ಲಿ ಜರ ಸ್ವಲ್ಪ.
ಅದಕ್ಕ ಇರ್ಲಿ, ಹಿರಿಯ ಕಲಾವಂತರದಿರಿ, ಮಾತಾಡ್ತಕ್ಕಂತ ಮಾತು ಮಾತಾಡ್ಬೇಕ.
ಹಾ ಹಾ ಹೌದು ಹೌದು.
ಈ ಶಿವಸ್ಥಾನದಾಗ ಈ ದಿಮ್ಮ ನುಡಿಸುವಂತ ಕೆಲಸ ಮಾಡ್ಬೇಕ,
ಆಹಾ, ಬಿಡಿಸುವಂತ ಕೆಲಸ ಆಗಬಾರ್ದ,
ದಿಮ್ಮ ಬಿಟ್ಟು ಹೋಗುವಂತ ಕೆಲಸ ಆ ಬಾತ ಬಾಯಾಗ ಬರಬಾರ್ದ, ಹೌದಲ್ಲ?
ಒಟ್ಟ ಬರಬಾರ್ದು. ಹೌದು ಹೌದು.
ಅದಕ್ಕೆ ಇರ್ಲಿ, ಏನೋ ಎಲ್ಲ ನಾಲಿಗೆ ಮಾತಾಡ್ರಿ ಏನ, ಆದ್ರ ಮುಪ್ಪಿನ ಕಾಲಕ್ಕೆ ಈತ ಬಂದಂಗ ತೀತ ಬತ್ತತ್ತ.
ಹಾ ಹಾ ಹೌದು. ಹಾ ಹಾ ಸಣ್ಣ ಹುಡುಗರ ಬುದ್ಧಿ ಬರ್ತದ.
ಏನ ನೀವು ಮಾತಾಡ್ತಕ್ಕಂತ ಹಾಗದಲ್ಲ,
ಹಾ ಹಾ ವಯಸ್ಸಾಗನ ಸಣ್ಣ ಹುಡುಗರ ಬುದ್ಧಿ ಬರ್ತೈತಪ್ಪ.
ಹಂಗ ಮಾತಾಡ್ಬೇಡ್ರಿ ಇಷ್ಟ.
ಹೌದು ಹೌದು. ಹಾ ಹಾ ಹೆಂಗ್ರಿಪ್ಪ?
ಅದಕ್ಕ ಆ ಇನ್ನೊಂದು ಮಾತು ಹೇಳೋರ, ಆಗಲೇ ನಾ ಶರೀರ ಜೀವಾತ್ಮದ ಶುದ್ಧಿ ಹೇಳಿದ್ನಿ.
ಏನತ್ತ? ಹಾ ಹಾ ಹೌದು.
ಏನ ಸುದ್ದಿ ಹೇಳಂತ್ಲಿ ಅವ್ರು ಏನ್ ಹೇಳ್ತಾರ ಗೊತ್ತೈತೇನ?
ಏನ?
ಆ ನಾನ್ ನಿನ್ನೊಳಗ ನಾ ಅದನ್ನಂತೇಳಿ ನಿನಗ ಕಿಮ್ಮತ್ ಐತೆ ಅಂತಕ್ಕಂಥ ಮಾತನ್ನ ಹೇಳಿದ್ನಾನ.
ಹಾ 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 ಏನತ್ತ?
ಅವ್ರು ಹೇಳ್ತಾರ ಶರೀರ ಆತ್ಮ ಅಂತಕ್ಕಂತ ಶರೀರ ಹುಟ್ಟಿದಾಗ ಹುಟ್ಟ್ಯಾನಂತ, ಶರೀರ ಸತ್ತಾಗ ಸತ್ತಾನಂತ.
ಹಾ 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 ಸತ್ತಾಗ. ಹೌದು ಹೌದು.
ಮಾಸ್ತರ ಮಾತಿ ನೀ ಎಲ್ಲಿ ಹೇಳತ್ತೀವನ?
ಹಾ ಹಾ ಎಲ್ಲಿದ?
ಪುರಾಣದಾಗ ನೂರ ಎಂಟು ನಮೂನಿ ಬರ್ದಾರ, ನಾನು ಮಾತಾಡ್ತೇನ.
ಹಾ ಹಾ
ಅದ ಮಾತ್ ನಾ ಹೇಳ ಎಲ್ಲಿ ಹೇಳ್ತೇಂತೀಯ, ಮತ್ ನೀ ಎಲ್ಲಿ ಹೇಳತ್ತೀವನ?
ಹಾ ಹಾ ಎಲ್ಲಿ ಹೇಳತ್ತಿ?
ಹೌದಲ್ಲ?
ಹೌದು
ಒಟ್ಟ ಆತ್ಮಕ್ಕೆ ಸಾವ ಇಲ್ಲ ಅನ್ನೋ ನಾನು ಪುರಾಣ ಕೊಡ್ತೇನ.
ಹೌದು.
ಏನ ಆತ್ಮಕ್ಕೆ ಸಾವಿರ ಇದ್ನ ಯಾರು ನಂಬ್ತಾರೋ?
ಆತ್ಮಕ್ ಸಾವ ಇಲ್ಲ,
ಆತ್ಮ ಸತ್ತೈತೆ ಅಂದ್ರೆ ಯಾರು ನಂಬ್ತಾರೋ?
ಇಲ್ಲ.
ನೋಡಿ ಇಲ್ಲ ಅಂತಾರದ.
ಹೌದೌದು.
ಹೌದಲ್ಲ?
ಹಾ ಹಾ
ಅದು ಅಜರಾಮರವಾಗಿರ್ತಕ್ಕಂಥ ವಸ್ತು ಐತೆ.
ಹೌದೌದು.
ಏನ ಆತ್ಮ ಅಂತಂದ್ರ ಹೌದಲ್ಲ?
ಹಾ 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 ಹೌದೌದು.
ಅದಕ್ಕ ಹಿಂಗೈತಿ ಮಾತ.
ಹಾ ಹಾ.
ಆ ಸತ್ತಿಲ್ಲ ಅದ ಆತ್ಮ.
ಹಾ ಹಾ ಸತ್ತಿಲ್ಲ, ಅಜರಾಮಾರ ಹೋಗತ್ತಿ.
ಅಜರಮರ ಆಗೋದೈತಿ.
ಹೌದೌದು.
ಅದಕ್ಕ ಬಾಳ ಮಾತಾಡಿ ದೇವ್ ಕಳ್ಸೋದು ಬೇಡ.
ಹಾ ಹಾ ಹೌದೌದು.
ಬೆಳಕ ಆಗೈತೆ.
ಆಗೈತಿ.
ಹೌದಲ್ಲ?
ಹೌದು.
ಬೆಳಕಾಗೈತಿ.
ಹಾ ಹಾ
ಯಾರು ಎತ್ತೆತ್ತ ಹಿಡ್ಕೊಂಡಾರು, ಎತ್ತೆತ್ತ ಏನೇನು ಯಾರು ಅಂತಕ್ಕಂಥ ದೈವದವ್ರಿಗೆ ಗೊತ್ತೈತಿ.
ಗೊತ್ತೈತಿ.
ಹೌದಲ್ಲ?
ಹೌದು.
ಬಾಳ ಗುದ್ದಾಡೋರಾಗ ಆಡ್ತಿರಂಗಿಲ್ಲ.
ಹೌದೌದು.
ಹೌದಲ್ಲ?
ಹಾ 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 ಹಾ
ಯಾರ್ ನುಡಿ ಕೇಳಿ ಹಾಡಾಡೋಣ. ಹಾಡಿಗೆ ಹಾಡ ತೋಡಿನಿ ಹಾಡಿ ನಿಂತ ನೀನು ಸಡ್ಡ ಹೊಡಿ. ಇಲ್ಲ ಅಂದರ ನೀ ಯಾತಕ ಬಂದಿ ಹೋಗ ನಿನ್ನ ಮನೆ ಕಡೆ. ಹೋಗ ನಿನ್ನ ಮನೆ ಕಡೆ,
ಹೋಗ ನಿನ್ನ ಮನೆ ಕಡೆ,
ನೀ ಹೋಗ ನಿನ್ನ ಮನೆ ಕಡೆ.
ಹೋಗ ನಿನ್ನ ಮನೆ ಕಡೆ.
ತಾಯಿಯ ಇತಿಹಾಸ ತಳಸೋಸಿ ಹಾಡು,
ನಿಮ್ಮವ್ವನ ಇತಿಹಾಸ ತಳಸೋಸಿ ಹಾಡ,
ನಿಮ್ಮವ್ವನ ಇತಿಹಾಸ ತಳಸೋಸಿ ಹಾಡು,
ತಾಯಿಯ ಇತಿಹಾಸ ತಳಸೋಸಿ ಹಾಡ.
ನಿನಗೇನಾಗ್ಯದ ಗಾಡಿ? ನನ್ನ ಕೈಯಾಗ ಹಾಕಿ ಹಾದಿ ಹೆಂಡಿ, ನಿನ್ನ ಹಾಕಿಸಿ ಕಳಸತನ ಹೆಂಡಿ.
ಹೆಂಡಿ ಹೆಂಡಿ
ನನ್ನ ಕೈಯಾಗ ಹಾಕಿ ಹಾದಿ ಹೆಂಡಿ ಹೆಂಡಿ, ನಿನ್ನ ಹಾಕಿಸಿ ಕಳಸಿನ ಹೆಂಡಿ.
ಬಾಳದ ರಮೇಶ್ ಕುಳೂರ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜು ಇರುವ ಬೆಲ್ ಬಟನ್ ಟನ್ ಅಂತ ಬಾರಿಸ್ರಿ.
ನಿನ್ನ ತಿಂಡಿ ನನ್ನ ಕೈಯಾಗ ನನ್ನ ಕೈಯಾಗ ಕತ್ತಿ ಹಂಡಿ, ನನ್ನ ಕೈಯಾಗ ಹಾಕಿ ವಾತಿ ಹಂಡಿ ಹಂಡಿ ಹಂಡಿ, ನನ್ನ ಕೈಯಾಗ ಹಂಡಿ ಹಂಡಿ, ನನ್ನ ಕೈಯಾಗ ಕತ್ತಿ ಹಂಡಿ.
ಆದಿ ಕಾಲದಾಗ ಅನಾದಿ ಕಲ್ಪೇಶ ಎಲ್ಲ ಸೃಷ್ಟಿಯ ಮಾಡಿ ಹದಿನಾಲ್ಕು ಲೋಕ ಹುಟ್ಟಿಶನ ಮೊದಲ ಅನ್ನ ಇಲ್ಲ ಸರಿ ಜೋಡಿ. ಆ ಎನ್ನ ಇಲ್ಲ ಸರಿ ಜೋಡಿ,
ನಿಮ್ಮವ್ವ ಇಲ್ಲ ನಮ್ಮ ಜೋಡಿ,
ನಿಮ್ಮವ್ವ ಇಲ್ಲ ನನ್ನ ಜೋಡಿ.
ನಿಮ್ಮವ್ವ ಇಲ್ಲ ನನ್ನ ಜೋಡಿ.
ಪ್ರಾಣಿ ಪಕ್ಷಿಗಳು ಹುಟ್ಟಿಶನ ಮುಂದ,
ಪ್ರಾಣಿ ಪಕ್ಷಿಗಳ ಹುಟ್ಟಶನ ಮುಂದ,
ಪ್ರಾಣಿ ಪಕ್ಷಿಗಳು ಹುಟ್ಟಿಶನ ಮುಂದ,
ಪ್ರಾಣಿ ಪಕ್ಷಿಗಳು ಹುಟ್ಟಶನ ಮುಂದ.
ಏಕಾಯ್ತಿ ನಂದು ರೆಡಿ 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 ರೆಡಿ. ಕೈಯಾಗ ನಿನ್ನ ಕೈಯಾಗ ಕೊಡತೇನ ಹಿಡಿ, ನಿನ್ನ ಕೈಯಾಗ ಕೊಡತನ ಹಿಡಿ.
ಕೈಯಾಗ ಕೊಡತೇನ ಹಿಡಿ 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 ಹಿಡಿ. ಹೌದಾ?
ನಿನ್ನ ಕೈಯಾಗ ಕೊಡತನ ಹಿಡಿ ಹಿಡಿ, ನಿನ್ನ ಕೈಯಾಗ ಕೊಡತನ ಹಿಡಿ.
ಎಣ್ಣ ಹೆಚ್ಚಂತ ಎಷ್ಟರ ಐತಿ ನಿನ್ನ ತಿಂಡಿ, ನನ್ನ ಕೈಯಾಗ ನನ್ನ ಕೈಯಾಗ ಹಾಕಿ ನನ್ನ ಕೈಯಾಗ ಹಾಕಿ ವಾದಿ ಹಂಡಿ, ನನ್ನ ಕೈಯಾಗ ಹಾಕಿ ವಾದಿ ಹಂಡಿ ಹಂಡಿ ಹಂಡಿ, ನನ್ನ ಕೈಯಾಗ ಹಾಕಿ ವಾದಿ ಹಂಡಿ.
ಮಾನವರು ದಾನವರು ಗಂಧರ್ವರು ಬಂದರು ಆವಾಗ ಮೂಡಿ. ಹದಿನಾಲ್ಕು ಲೋಕ ಹುಟ್ಟಿಸನಾಗ ಎಲ್ಲ ಸರಿ ಜೋಡಿ. ನಿಮ್ಮವ್ವ ಇಲ್ಲ ನಮ್ಮ ಜೋಡಿ,
ನಿಮ್ಮವ್ವ ಇಲ್ಲ ನಮ್ಮ ಜೋಡಿ,
ನಿಮ್ಮವ್ವ ಇಲ್ಲ ನನ್ನ ಜೋಡಿ,
ನಿಮ್ಮವ್ವ ಇಲ್ಲ ನನ್ನ ಜೋಡಿ.
ಅಂತ ಅಂತ ನೀ ಚಿಂತೆ ಮಾಡಬೇಡ,
ಸುಳ್ಳ ಅಂತ ನೀ ಮಳ್ಳ ಆಗಬೇಡ,
ಸುಳ್ಳ ಅಂತ ನೀ ಮಳ್ಳ ಆಗಬೇಡ,
ಗಂತ ಅಂತ ನೀ ಚಿಂತೆ ಮಾಡಬೇಡ.
ಏಕಾಯ್ತಿ ನಂದು ರೆಡಿ, ನಿನ್ನ ಕೈಯಾಗ ಕೊಡತನ ಹಿಡಿ, ನಿನ್ನ ಕೈಯಾಗ ಕೊಡತನ ಹಿಡಿ, ನಿನ್ನ ಕೈಯಾಗ ಕೊಡತನ ಹಿಡಿ, ನಿನ್ನ ಕೈಯಾಗ ಕೊಡತನ ಹಿಡಿ.
ಹೆಣ್ಣ ಎಚ್ಚಂತ ಹಾಡ್ಯಾಡಬೇಡ, ಹೆಣ್ಣ ಎಚ್ಚಂತ ಜಿಗದಾಡಬೇಡ, ಎಷ್ಟರ ಐತಿ ನಿನ್ನ ತಿಂಡಿ, ನನ್ನ ಕೈಯಾಗ ಹಾಕತಿ ಹಂಡಿ, ನನ್ನ ಕೈಯಾಗ ಹಾಕಿ ಒದೆ ಹಂಡಿ, ನನ್ನ ಕೈಯಾಗ ಹಾಕಿ ಒದೆ ಹಂಡಿ, ಹಂಡಿ, ನನ್ನ ಕೈಯಾಗ ಹಾಕಿ ಒದೆ ಹಂಡಿ.
ಆದರೆ ಓಡಿ ಮೆರೆಯುವ ಕವಜಲಿಗೋರ ಬಾಹಿರಾಗ್ಯದ ಸುತ್ತು ಕಡೆ. ಊರ ದಂಡದ ವಿಠ್ಠಲ ದೇವರ ಬಂದು ವಾಸ ಮಾಡಿ, ಬಂದು ವಾಸವ ಮಾಡಿ,
ಒಂದು ವಾಸ ಅಲ್ಲಿ ಮಾಡಿ,
ಬಂದು ವಾಸ ಅಲ್ಲಿ ಮಾಡಿ,
ಬಂದು ವಾಸ ಅಲ್ಲಿ ಮಾಡಿ.
ಹುಡುಗ ವಿಠಲ ಹಿಂಗ ಹಾಡ ಹಾಡ್ಯಾನ,
ಸಣ್ಣ ವಿಠಲ ಹೆಂಗ ಹಾಡ ಬರಿಯತನ,
ಹುಡುಗ ವಿಠಲ ಹಿಂಗ ಕವನ ಬರಿಯತನ,
ಸಣ್ಣ ವಿಠಲ ಹೆಂಗ ಹಾಡ ಬರಿಯತನ.
ಗುರುವಿನಲ್ಲಿ ಬರಬೇಡಿ.
ಹೌದ.
ನಿನ್ನ ಕೈಯಾಗ ಕೊಡತನ ಹಿಡಿ, ನಿನ್ನ ಕೈಯಾಗ ಕೊಡತನ ಹಿಡಿ, ನಿನ್ನ ಕೈಯಾಗ ಕೊಡತನ ಹಿಡಿ, ನನ್ನ ಕೈಯಾಗ ಹಾಕಿ ಹಾದಿ ಹಂಡಿ.
ಹೆಣ್ಣ ಎಚ್ಚಂತ ಜಿಗದಾಡಬೇಡ, ಹೆಣ್ಣ ಎಚ್ಚಂತ ಹಾಡ್ಯಾಡಬೇಡ, ಎಷ್ಟರ ಐತಿ ನನ್ನ ತಿಂಡಿ, ನನ್ನ ಕೈಯಾಗ ನನ್ನ ಕೈಯಾಗ ಹಾಕಿ ಒದೆ ಹಂಡಿ ಹಂಡಿ, ನನ್ನ ಕೈಯಾಗ ಹಾಕಿ ಒದೆ ಹಂಡಿ, ನಿನ್ನ ಹಾಕಿದ ಕಲ್ತಿ ನಿನ್ನ ಎಂಡಿ ಎಂಡಿ ಎಂಡಿ, ನಿನ್ನ ಹಾಕಿದ ಕಲ್ತಿ ನಿನ್ನ ಎಂಡಿ.